ಸರ್ ಹೆಂಗಿದೆ?
ಮಾತಾಡ್ಲಿಕ್ಕೆ ಇಲ್ಲ ಸರ್, ಹೋಗಿ ನೋಡಿ ಅನುಭವಿಸ್ಬೇಕಷ್ಟೇ ಇಂಥ ಮೂವಿಗಳನ್ನ.
ಹೆಂಗಿದೆ ಸರ್ ಓವರ್ ಆಲ್?
ಸರ್, ನಮ್ಮ ದೈವ ದೇವರು ಹಿಂದೆಯೂ ಇತ್ತು, ಇಂದು ಸಹ ಉಂಟು, ಮುಂದೆ ಸಹ ಇರ್ತದೆ ಸರ್. ನಮ್ಮ ಕನ್ನಡ ಚಿತ್ರರಂಗವನ್ನು ನಮ್ಮ ನಮ್ಮ ಭಾಗದ ರಿಷಬ್ ಶೆಟ್ಟಿ ಅವರು ಈ ರೀತಿ ತಗೊಂಡು ಹೋಗ್ತಿದ್ದಾರೆ ಅಂತ ಹೇಳಿದ್ರೆ ಅದಕ್ಕೆ ಒಂದು ಅವರ ಶ್ರಮ, ಆ ಶ್ರಮಕ್ಕೆ ಹಿಂದೆ ಬೆನ್ನ ಬೆನ್ನೆಬಲ ಬೆನ್ನೆಲುಬಾಗಿ ಶ್ರಮ ಶಕ್ತಿ ಕೊಟ್ಟಂತ ನಮ್ಮ ದೈವ ದೇವರು. ಹೋಗಿ ನೋಡ್ಬೇಕು ಸರ್ ಅಷ್ಟೇ.
ಸರ್, ಹೀರೋಯಿನ್ ಆಕ್ಟಿಂಗ್ ಹೆಂಗಿದೆ?
ಸರ್, ಅವ್ರ ಆಕ್ಟಿಂಗ್ ಇವ್ರ ಆಕ್ಟಿಂಗ್ ಅಂತ ಹೇಳಲಿಕ್ಕೆ ಬರೋದಿಲ್ಲ ಸರ್. ಇದು ಎಲ್ಲರೂ ಒಂದುಗೂಡಿ ಒಂದು ಕಥೆಯನ್ನ ಹೇಗೆ ರೂಪಿಸಬೇಕು, ಹೇಗೆ ಜನರಿಗೆ ತಲುಪಿಸಬೇಕು ಸರ್. ಪೂರ್ಣ ಪ್ರಮಾಣದ ಪೂರ್ಣ ಪ್ರಮಾಣದ ಮೂವಿ ಸರ್.
ಸರ್, ಲಾಸ್ಟ್ ಒಂದು ರಾಕೇಶ್ ಅವರು ಇದು ಕೊನೆ ಸಿನಿಮಾ ಅವರು, ಅವ್ರು ಹೆಂಗ್ ಮಾಡಿದ್ರು ಆಕ್ಚುಲಿ ರಾಕೇಶ್ ಕ್ಯಾರೆಕ್ಟರ್?
ಸರ್, ಅವರು ಮೊದಲಿಂದ ಲಾಸ್ಟ್ ತನಕ ಲಾಸ್ಟ್ ತನಕ ಸಹ ಇದ್ದಾರೆ. ಅವ್ರು ಸಖತ್ತಾಗಿ ಮಾಡಿದ್ದಾರೆ ಸರ್. ಅದೇ ಒಂದು ಬೇಜಾರು, ಅದೇ ಏನ್ ಮಾಡ್ಲಿಕ್ಕಿಲ್ಲ sir. Thank you sir.
Thank you.
ತುಂಬಾ ಚೆನ್ನಾಗಿದೆ ಸರ್.
D boss acting ಹೆಂಗಿತ್ತು?
ಪಕ್ಕದಾಗಿದೆ. ಲಾಸ್ಟ್ ಅಲ್ಲಿ ಬರ್ತಾರಲ್ಲ ಸಾರಥಿ.
ಸೂಪರ್ ಆಗಿದೆ.
Climax sir?
Super, ಮಸ್ತ್ ವಾಚ್ ಮಾತ್ರ. ಒಳ್ಳೆ ಟ್ವಿಸ್ಟ್ ಮಾತ್ರ.
ಸರ್, ಹೀರೋಯಿನ್
ಅದೇ ಒಳ್ಳೆ ಟ್ವಿಸ್ಟ್.
ರಾಕೇಶ್ ಅವ್ರದ್ದು ಕೊನೆ ಸಿನಿಮಾ.
ಹೌದು.
ಅವ್ರು ಹೆಂಗ್ ಮಾಡಿದ್ದಾರೆ?
ಅವು ಅದೇ ಹೇಳ್ತಿಲ್ವಾ, ಇಂಥ ಮೂವಿ ಎಲ್ಲೂ ನೋಡಿರಲ್ಲ ಅಂತ ಹಂಗಿದೆ. Must watch.
Sir, ಹೆಂಗಿದೆ ಸರ್?
ಸೂಪರ್ ಆಗಿದೆ ಸರ್, ತುಂಬಾ ಚೆನ್ನಾಗಿದೆ. ಕ್ಲೈಮ್ಯಾಕ್ಸ್ ಅಂತೂ ಅಲ್ಟಿ ಆಗಿದೆ. ಇನ್ನೊಂದು ಪಾರ್ಟ್ ಕಾಯ್ತಾ ಇದ್ದೀವಿ, ಬೇಗ ಬಿಡ್ಬೇಕು ಸೆಟ್ರು.
ಸರ್, ಹೆಂಗಿದೆ ಸರ್?
ಚೆನ್ನಾಗಿದೆ ಸರ್, ಚೆನ್ನಾಗಿದೆ, ಸೂಪರ್ ಆಗಿದೆ.
ಚೆನ್ನಾಗಿದೆ, ಚೆನ್ನಾಗಿದೆ.
ಹೆಂಗಿದೆ?
ಆಯ್ತಾ?
ಅಣ್ಣ, ಹೆಂಗಿದೆ ಸಿನಿಮಾ? ಹೆಂಗಿದೆ ಅಣ್ಣ?
ಚೆನ್ನಾಗಿದೆ.
ಸರ್ ಹೆಂಗಿದೆ? ಸರ್ ಹೆಂಗಿದೆ?
ಸೂಪರ್.
ಏನ್ ಇಷ್ಟ ಆಯ್ತು ಮೇಡಮ್ ನಿಮಗೆ ಪಿಕ್ಚರ್ ಅಲ್ಲಿ?
ಕ್ಲೈಮ್ಯಾಕ್ಸ್.
ಕ್ಲೈಮ್ಯಾಕ್ಸ್ ಹೇಗೆ ಬಂದಿದೆ ಸರ್?
ಸರ್,
ಕ್ಲೈಮ್ಯಾಕ್ಸ್ ಆಕ್ಟಿಂಗ್ ಹೆಂಗಿದೆ? ಲಾಸ್ಟ್ ಟೈಮ್ ತುಂಬಾ ಚೆನ್ನಾಗಿತ್ತು.
ಅದಕ್ಕಿಂತ ಸಖತ್ತಾಗಿದೆ.
ಸರ್ ಹೆಂಗಿದೆ?
ಚೆನ್ನಾಗಿದೆ.
ಸರ್ ಹೆಂಗಿದೆ?
ತುಂಬಾ ಚೆನ್ನಾಗಿದೆ. ಒಳ್ಳೆ ಕ್ಲೈಮ್ಯಾಕ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ. ಎಕ್ಸ್ಟ್ರಾರ್ಡಿನರಿ ಆಗಿ ಮಾಡಿದ್ದಾರೆ. ತುಂಬಾ ಸೂಪರ್ ಆಗಿದೆ ಮೂವಿ ಮಾತ್ರ.
ಸರ್ ಹೆಂಗಿದೆ?
ಸೂಪರ್ ಆಗಿದೆ ಅಣ್ಣ.
ಚೆನ್ನಾಗಾಯ್ತಾ?
ಭಾಗ ತ್ರೀ ವೇಟಿಂಗ್. ಸೂಪರ್ ಆಗಿದೆ.
ಚೆನ್ನಾಗಿದೆ ಅಣ್ಣ, ಸೂಪರ್.
ಸರ್ ಹೆಂಗಿದೆ?
ಸರ್, ಫಿಲಂ ಚೆನ್ನಾಗಿದೆ.
ಹೆಂಗಿದೆ ಸರ್?
ಸೂಪರ್.
ಸರ್ ಹೆಂಗ್ ಬಂದಿದೆ ಪಿಕ್ಚರ್?
ಸೂಪರ್ ಆಗಿದೆ. ಮೂರ್ ಸಾವಿರ ಕೋಟಿ ಗ್ಯಾರಂಟಿ.
ಸರ್ ಹೆಂಗ್ ಬಂದಿದೆ ಸರ್?
ಚೆನ್ನಾಗಿದೆ.
ಸರ್ ಹೆಂಗ್ ಬಂದಿದೆ? ಸೂಪರ್ ಗುರು, ಸೂಪರ್. ಅಣ್ಣ ಸರ್ ಹೆಂಗ್ ಬಂದಿದೆ?
ಸೂಪರ್ ಆಗಿದೆ.
ಆಕ್ಟಿಂಗ್ ಹೆಂಗೆ? ರಿಷಬ್ ಶೆಟ್ಟಿ ಹೆಂಗ್ ಮಾಡಿದ್ದಾರೆ? ಹೀರೋಯಿನ್ ಹೆಂಗ್ ಮಾಡಿದ್ದಾರೆ?
Heroine best bro. Hero Rishab ಶೆಟ್ಟಿನೇ mass. Super ಆಗಿ ಮಾಡೋದು.
ಅಣ್ಣ ಹೆಂಗ್ ಬಂದಿದೆ?
ಸೂಪರ್ ಆಗೈತೆ. ಈ ತರ ಫಿಲಂ ರಿಷಬ್ ಶೆಟ್ಟಿ ಅವ್ರು ಮಾಡ್ತಾ ಇರ್ಬೇಕು.
ಹೆಂಗ್ ಬಂದಿದೆ ಫಿಲಮ್?
ತುಂಬಾ ಚೆನ್ನಾಗಿದೆ ಸರ್.
ಓಕೆ, ಏನ್ ಇಷ್ಟ ಆಯ್ತು ನಿಮಗೆ ತುಂಬಾ?
ಫುಲ್ ಮೇಕಿಂಗ್ ಎಲ್ಲ ಸಖತ್ತಾಗಿದೆ. ಕ್ಲೈಮ್ಯಾಕ್ಸ್ ಎಲ್ಲ ಫುಲ್ ಫುಲ್ ಫಿಲಮೇ ಸೂಪರ್.
ಸರ್?
ಗೂಸ್ ಬಂಪ್ಸ್ ಪಕ್ಕ ಸರ್.
ಸರ್, ಹೆಂಗ್ ಬಂದಿದೆ?
ಸೂಪರ್ ಆಗಿದೆ.
ಹೀರೋಯಿನ್ ಆಕ್ಟಿಂಗು?
ಸಖತ್ತಾಗಿ ಮಾಡಿದ್ದಾರೆ ಮೂರ್ ಜನನು.
ಸರ್, ರಾಕೇಶ್ ಕೊನೆ ಸಿನಿಮಾ, ಅವ್ರು ಹೆಂಗ್ ಮಾಡಿದ್ರು ರಾಕೇಶ್ ಅವರು ಸರ್?
ಸರ್, ತುಂಬಾ ಚೆನ್ನಾಗಿದೆ. ನೀವು ಎಕ್ಸ್ಪೆಕ್ಟ್ ಮಾಡ್ಕೊಂಡ್ ಬರ್ಬೇಡಿ, ಅದಕ್ಕಿಂತ ಅಪ್ ನಂಗಿದೆ ಇದು ಪಿಕ್ಚರ್. ಖಂಡಿತ ನೋಡಿ. ಅದಕ್ಕಿಂತ ಫಸ್ಟ್ ಪಾರ್ಟ್ ಗಿಂತ ಫಸ್ಟ್ ಬಂದಿತ್ತಲ್ಲ, ಅದಕ್ಕಿಂತ ಸೂಪರ್ ಆಗಿದೆ.
ಅಣ್ಣ, ಹೆಂಗಿದೆ?
ಸೂಪರ್ ಆಗಿದೆ, ಸೂಪರ್ ಆಗಿದೆ. ಅವಾರ್ಡ್ ಫಿಕ್ಸ್. ಸೆಂಟ್ರಲ್ ಸ್ವಲ್ಪ ಲ್ಯಾಗ್ ಮಾಡ್ಬಿಟ್ಟಾರೆ.
ಸರ್, ಹೆಂಗಿದೆ?
Super super.
Sir, ಹೆಂಗಿದೆ?
ಚೆನ್ನಾಗಿದೆ ಬ್ರೋ, ಚೆನ್ನಾಗಿ ಮಾಡಿದ್ದಾರೆ. ವಿಜುವಲ್ಸ್ ಎಲ್ಲ ಪರ್ಫೆಕ್ಟ್ ಆಗಿದೆ. ನೋಡಿ, ನೋಡಕ್ಕೆ ಎಲ್ಲರೂ ನೋಡ್ಬೇಕು.
ಸರ್,
ಸೂಪರ್ ಸೂಪರ್.